ಟಿಕೆಟ್ ಟಿಕೆಟ್ ಅಂತ ಹೇಳ್ತಾನೆ ಹುಡುಗಿಯನ್ನ ಪಟಾಯಿಸಿದ್ದ conductor. M S Palya to Yelahanka ನಡುವೆ ಬೆಸೆದಿತ್ತು ಲವ್ ಸ್ಟೋರಿ. ಪ್ರತಿನಿತ್ಯ ಬಸ್ನಲ್ಲಿ ಬರ್ತಾ ಇದ್ದ ಯುವತಿಗೆ ಕಂಡಕ್ಟರ್ ಗಾಳ ಹಾಕಿರೋದು. M S Palya depot conductor cum driver ಮಂಜುನಾಥ್ನ ಪ್ರೇಮ್ ಕಹಾನಿ ಇದು. ಮೊಬೈಲ್ ನಂಬರ್ ಪಡೆದು ಯುವತಿಯ ಜೊತೆ ಲವಿ ಡವಿ ಶುರು ಮಾಡಿದ್ದ. ಯುವತಿಗೆ ಡಿವೋರ್ಸ್ ಆಗಿದ್ದನ್ನೇ ಲಾಭ ಮಾಡಿಕೊಂಡಿದ್ದ. ನಿನಗೆ ಬಾಳು ಕೊಡ್ತೀನಿ ಅಂತ ಯುವತಿಯ ಹಿಂದೆ ಬಿದ್ದಿದ್ದ ಮಂಜುನಾಥ್ ಆತನ ಮಾತಿಗೆ ಮರುಳಾಗಿ ಕಂಡಕ್ಟರ್ ಜೊತೆಗೆ ಯುವತಿ ಮದುವೆ ಕೂಡ ಆಗಿರತ್ತೆ. ಮನೆಯವರ ವಿರೋಧದ ನಡುವೆಯೂ ಕೂಡ ಯುವತಿಯನ್ನ ಕಂಡಕ್ಟರ್ ಮದುವೆಯಾಗಿರ್ತಾನೆ. ಆದ್ರೆ ನಂತರ ಈ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗತ್ತೆ. ಮದುವೆಯಾದ ಮೂರೇ ತಿಂಗಳಿಗೆ ಬಯಲಾಯ್ತು ಕಂಡಕ್ಟರ್ನ ಕಳ್ಳಾಟ. ಈ ಮೊದಲೇ ಮದುವೆಯಾಗಿ ಎರಡು ಮಕ್ಕಳ ತಂದೆ ಕೂಡ ಆಗಿದ್ದಾನೆ ಆ ಮಂಜುನಾಥ್. ಮದುವೆಯಾಗಿ ಮಕ್ಕಳಿದ್ರು ಕೂಡ ಯುವತಿಗೆ ಗಾಳ ಹಾಕಿ ಮೋಸ ಮಾಡಿರೋದು. ಮಂಜುನಾಥ್ ಮದುವೆಯಾದ ವಿಚಾರ ತಿಳಿದು ಯುವತಿ ಕಂಗಾಲಾಗಿದ್ದಾಳೆ. ಮೊದಲ ಮದುವೆ ವಿಷಯ ತಿಳಿಯುವಷ್ಟರಲ್ಲಿ ಈಕೆ ಗರ್ಭಿಣಿಯಾಗಿರ್ತಾಳೆ. ನನ್ಗೆ ಗಂಡ ಬೇಕು, ಮಗುವಿನ ತಂದೆ ಬೇಕು ಅಂತ ಯುವತಿ ಹಠ ಹಿಡಿದಿದ್ದಾಳೆ. ನ್ಯಾಯ ಕೊಡಿಸಿ ಅಂತ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾಳೆ ಯುವತಿ. ಈಶಾನ್ಯ ಡಿಸಿಪಿ ಮಹಿಳಾ ಸಹಾಯವಾಣಿಗೂ ಕೂಡ ದೂರನ್ನ ಕೊಡಲಾಗಿದೆ.
Sir, B M T C driver ಮತ್ತು ಕಮ್ ಕಂಡಕ್ಟ್ರು ಅವರು ನನಗೆ ಪರಿಚಯ ಆಗಿದ್ದರು. ಬಸ್ಸಲ್ಲೇ ಓಡಾಡ್ತಾ ಓಡಾಡ್ತಾ ಅವ್ರು ನನಗೆ ಪ್ರೀತಿಸಿ ಮದುವೆ ಆಗಿ ಇವಾಗ ಅವ್ರಿಗೆ ಇನ್ನೊಂದು ಮದುವೆ ಆಗಿದೆ ಅಂತೇಳಿ ಗೊತ್ತಾಗಿದೆ. ಇವಾಗ ಅವ್ರು ನನಗೆ ಹೇಳ್ತಾ ಇದ್ದಾರೆ, ನನ್ನ ಮದುವೆನೇ ಆಗಿಲ್ಲ ನಿನ್ನನ್ನು ಅಂತ ಹೇಳಿ ನನಗೆ ಮೋಸ ಮಾಡ್ತಾ ಇದ್ದಾರೆ ಸರ್. ನನಗೆ ಅವರ ಎಕ್ಸ್ ಗರ್ಲ್ ಫ್ರೆಂಡ್ ಹೇಳಿದ್ದು ಸರ್, ಅವ್ರಿಗೆ ಮದುವೆ ಆಗಿ ಎರಡು ಮಕ್ಕಳಿದೆ, ನಿಮಗೆ ಗೊತ್ತಿಲ್ವಾ ಅಂತ ಹೇಳಿ. ಆ ಹುಡುಗಿ ಜೊತೆಗೆ ಮೊನ್ನೆ ಮೊನ್ನೆ ಏನೋ ಜಗಳ ಮಾಡ್ಬಿಟ್ಟು ಬಂದೆ ನಾನು, ಈ ಥರ ಎಲ್ಲ ಮಾಡ್ತಾ ಇದೀಯಾ, ಚೆನ್ನಾಗಿರಲ್ಲ ಅಲ್ವಾ ಅಂತ ಹೇಳಿ. ಆ ಹುಡುಗಿ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು ಸರ್. ಅದಾದಮೇಲೆ ನಾನು ಹೋಗಿ ಅವ್ರ ವೈಫ್ನ ಮೀಟ್ ಮಾಡಿ ಎಲ್ಲ ಮಾತಾಡಿದೆ, ನಾನು ಈ ಥರ ಪ್ರೆಗ್ನೆಂಟ್ ಇದ್ದೀನಿ, ನಿಮ್ಮ ಹಸ್ಬೆಂಡ್ ನನ್ನ ಮದುವೆ ಆಗಿದ್ದಾರೆ, ಗೊತ್ತಿಲ್ವಾ ನಿಮಗೆ ಅಂತ. ಅವ್ರು ನನಗೆ ಹೊಡೆದ್ಬಿಟ್ಟು ಜಗಳ ಮಾಡಿದ್ರು ಸರ್, ನನ್ನ ಹಸ್ಬೆಂಡ್ ನಾನು ಬಿಟ್ಕೊಳಲ್ಲ ಹಾಗೆ ಹೀಗೆ ಅಂತ. ಅದಾದ್ಮೇಲೂ ಈ ಮನುಷ್ಯ ನನ್ನ ಜೊತೆಗೆ ಚೆನ್ನಾಗೇ ಇದ್ದ. ಬಟ್ ಆಮೇಲೆಗೆ ಆಮೇಲೆಗೆ ಹಂಗೆ ದೂರ ಆಗಬೇಕು ಅನ್ನೋದಕ್ಕೋಸ್ಕರನೇ ಮತ್ತೆ ನನ್ನ ಮೇಲೆ ಉಲ್ಟಾ ಎಲ್ಲ ಹೇಳ್ಕೊಂಡು ಬಂದ, ನಾನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀನಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸರ್. ಸರ್, ಅವ್ರು ನನ್ನ ಮದುವೆ ಆಗಬೇಕು ಅಂತ ಅವ್ರು ಆಗಲ್ಲ ಅಂತಲೇ ಹೇಳ್ತಾ ಇದಾರೆ. ಸರಿ ಬೇಡ ಸರ್, ಪರವಾಗಿಲ್ಲ, ಬಟ್ ನನ್ನ ಹೊಟ್ಟೆಲಿರೋ ಮಗುಗೆ ಅವ್ರ ಅಪ್ಪ ಅಂತೇಳಿ ಒಪ್ಕೊಂಡು ಇದು ಮಾಡಲಿ, ನಾನೇ ನನ್ನ ಎಲ್ಲಾನು ನೋಡ್ಕೋತೀನಿ. ಯಾಕಂದರೆ ಒಂದು ವರ್ಷದಿಂದ ಅವರೇ ನನ್ನ ನೋಡ್ಕೊಂಡಿಲ್ಲ ಸರ್, ಎಲ್ಲ ಖರ್ಚು ವೆಚ್ಚ ಎಲ್ಲ ನಾನೇ ನೋಡ್ಕೊಂಡು ನಾನೇ ಬಾಳ್ತಾ ಇರೋದು. ಸೊ ಅವ್ರಿಂದ ನನಗೇನು ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್, ಜಸ್ಟ್ ನನ್ನ ಮಗುಗೆ ಅವ್ರ.